ನಮಸ್ಕಾರ ಸ್ನೇಹಿತರೆ, ನಮ್ಮ News Info Master Kannada ವಾಹಿನಿಗೆ ಆತ್ಮೀಯ ಸ್ವಾಗತ. ದಿನೇ ದಿನೇ ಹಣದುಬ್ಬರ ಹೆಚ್ಚಾಗ್ತಾ ಇದೆ. ನಮ್ಮ ಹತ್ರ ಸಾವಿರ ರೂಪಾಯಿ ಇದ್ರೂ ಕೂಡ ಈಗ ಬಹಳ ಕಡಿಮೆ ಅಂತ ಅನ್ಸುತ್ತೆ. ಇನ್ನು ನಾವು ನಮ್ಮ ನಿವೃತ್ತಿಯ ವರ್ಷವನ್ನ ಗಮನಿಸಿದ್ರೆ, ಅಂದ್ರೆ ಇನ್ನು ಹತ್ತು ಇಪ್ಪತ್ತು ವರ್ಷದ ಮುಂದಿನ ದಿನಗಳನ್ನ ಗಮನಿಸಿದ್ರೆ ಆವಾಗ ಸಾವಿರ ರೂಪಾಯಿಗೆ ಯಾವ್ಯಾವುದೇ ಬೆಲೆ ಇರೋದಿಲ್ಲ. ಹಾಗಾಗಿ ಕೈಗಾರಿಕೆ, ಸಾರ್ವಜನಿಕ ಸಹಕಾರ ಮತ್ತು ಖಾಸಗಿ ವಲಯದ ಪಿಂಚಣಿದಾರರಿಗೆ ಕನಿಷ್ಠ ಮಾಸ ಕನಿಷ್ಠ ಮಾಸಿಕ ಹಣವನ್ನ ಅಂದ್ರೆ ಏಳು ಸಾವಿರದ ಐನೂರು ರೂಪಾಯಿಗಳ ಕನಿಷ್ಠ ವೇತನವನ್ನ ಪಿಂಚಣಿಯಾಗಿ ಹೆಚ್ಚಿಸುವಂತಹ ಬಗ್ಗೆ ಸರ್ಕಾರ ಬಹಳ ಬೇಗ ಕ್ರಮ ಕೈಗೊಳ್ಳುತ್ತೆ ಅಂತ ಹೇಳಿ ಕೇಂದ್ರ ಕಾರ್ಮಿಕ ಸಚಿವ ಮನ್ಸುಖ್ ಮಾಂಡವೀಯ ಅವರು ಈಗಾಗಲೇ ಭರವಸೆಯನ್ನ ಕೊಟ್ಟಿದ್ದಾರೆ. ಇಪಿಎಸ್ ತೊಂಬತ್ತೈದು ರಾಷ್ಟ್ರೀಯ ಆಂದೋಲನ ಸಮಿತಿಗೆ ಅಂದ್ರೆ ಎನ್ಎಸಿಗೆ ಈ ಒಂದು ಭರವಸೆಯನ್ನ ಕೊಟ್ಟಿದ್ದಾರೆ. ಪಿಂಚಣಿ ಮೊತ್ತ ಹೆಚ್ಚಳ ಸಂಬಂಧ ಸಮಿತಿಯ ನಿಯೋಗ ಸಚಿವರನ್ನ ಭೇಟಿ ಮಾಡಿ ಈ ಒಂದು ಮನವಿಯನ್ನ ಸಲ್ಲಿಸಿತ್ತು. ಕನಿಷ್ಠ ಪಿಂಚಣಿ ವೇತನ ಏಳು ಸಾವಿರದ ಐನೂರು ರೂಪಾಯಿ ಆದರೂ ಆಗಲೇಬೇಕು ಅನ್ನುವಂಥ ಒಂದು ಬೇಡಿಕೆಯನ್ನ ಇಟ್ಟಿತ್ತು. ಸರ್ಕಾರದ ಈ ಒಂದು ಕ್ರಮ ಅಂದ್ರೆ ಕನಿಷ್ಠ ಪಿಂಚಣಿ ವೇತನ ಏಳು ಸಾವಿರದ ಐನೂರು ರೂಪಾಯಿ ಮಾಡೋದ್ರಿಂದ ಸುಮಾರು ಎಪ್ಪತ್ತೆಂಟು ಲಕ್ಷ ಪಿಂಚಣಿದಾರರಿಗೆ ಅನುಕೂಲ ಆಗತ್ತೆ ಅನ್ನುವಂಥ ಒಂದು ವಿಷಯವನ್ನ ಸಮಿತಿ ಮನವರಿಕೆ ಮಾಡಿಕೊಟ್ಟಿತ್ತು ಸರ್ಕಾರಕ್ಕೆ. ಈಗ ಈ ಬೇಡಿಕೆಯನ್ನ ಈಡೇರಿಸ್ತೀನಿ ಅಂತ ಹೇಳಿ ಸಚಿವರು ಭರವಸೆ ಕೊಟ್ಟಿದ್ದಾರೆ. ಹಲವಾರು ವರ್ಷಗಳಿಂದ ಪಿಂಚಣಿ ಹೆಚ್ಚಳಕ್ಕೆ ಆಗ್ರಹಿಸಿ ಹೋರಾಟ ನಡೆಸಲಾಗ್ತಾ ಇತ್ತು. ಕೇಂದ್ರ ಹಣಕಾಸು ಸಚಿವಾಲಯ ಮತ್ತೆ ಕಾರ್ಮಿಕ ಸಚಿವಾಲಯ ಈ ಒಂದು ಬೇಡಿಕೆಯನ್ನ ಈಡೇರಿಸುತ್ತೆ ಅನ್ನುವಂಥ ಭರವಸೆಯನ್ನ ಈಗಾಗಲೇ ಕೊಟ್ಟಿದೆ. ಸಮಿತಿಯ ಅಧ್ಯಕ್ಷ ಅಶೋಕ್ ರಾವತ್ ಅವರು ಈ ಒಂದು ವಿಷಯವನ್ನ ಅಂದ್ರೆ ಕನಿಷ್ಠ ಪಿಂಚಣಿ ವೇತನ ಏಳು ಸಾವಿರದ ಐನೂರು ರೂಪಾಯಿ ಶೀಘ್ರದಲ್ಲೇ ಆಗತ್ತೆ ಅನ್ನುವಂಥ ಭರವಸೆಯನ್ನ ಅಶೋಕ್ ರಾವತ್ ಅವರು ಕೊಟ್ಟಿದ್ದಾರೆ. ಹೀಗೇನಾದರೂ ಆದ್ರೆ ಎಲ್ಲ ಪಿಂಚಣಿದಾರರಿಗೆ ಇದೊಂದು ಖುಷಿಯ ವಿಚಾರ ಅಲ್ವೇ ಸ್ನೇಹಿತರೆ? ಈ ಸುದ್ದಿ ನಿಮಗೆ ಇಷ್ಟ ಆಯಿತು ಅನ್ನೋದಾಗಿದ್ರೆ, ಹಾಗೆ ನಿಮಗೆ ಈ ಸುದ್ದಿ ಅನುಕೂಲ ಆಯಿತು ಅಂತ ಅನ್ಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರ ಜೊತೆಗೂ ಕೂಡ ನಮ್ಮ ವಾಹಿನಿಯ ಬಗ್ಗೆ ವಿಷಯವನ್ನು ಹಂಚಿಕೊಳ್ಳಿ. ಹಾಗೆ ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನು ನಮ್ಮ ಜೊತೆಗೆ ತಿಳಿಸಿ. ಸದಾ ನೋಡ್ತಾ ಇರಿ News Info Master Kannada.